ನಮ್ಮ Chintamani news ಕನ್ನಡಕ್ಕೆ ಸ್ವಾಗತ. ಬಟ್ಲಹಳ್ಳಿಯಲ್ಲಿ 2024-25ನೇ ಸಾಲಿನ ಮುಂಗಾನಹಳ್ಳಿ ಹೋಬಳಿ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟ ಪೊಲೀಸರ ರಕ್ಷಣೆಯಲ್ಲಿ ನಡೆಯಿತು. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ನಡೆದ 2 ದಿನಗಳ ಕಾಲ ಕ್ರೀಡಾಕೂಟಕ್ಕೆ ಚಿಂತಾಮಣಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಡಾಕ್ಟರ್ ಮುನ್ರೆಡ್ಡಿರವರು ಕ್ರೀಡಾಪಟುಗಳ ಪರಿಚಯ ಮಾಡಿಕೊಂಡು ಕೈ ಕುಲುಕಿ ಶುಭ ಕೋರುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಎರಡನೇ ದಿನ ಕಬಡ್ಡಿ ಪಂದ್ಯ ಫೈನಲ್ ರೋಚಕ ಪಂದ್ಯವಾಗಿತ್ತು. ಕಬಡ್ಡಿ ನೋಡಲು ವಿದ್ಯಾರ್ಥಿಗಳು ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಭಿಮಾನಿಗಳು ಆಗಮಿಸಿದಾಗ ಕ್ರೀಡೆಯನ್ನು ಆಡಿಸಲು ಕ್ರೀಡಾ ವ್ಯವಸ್ಥಾಪಕರು, ತೀರ್ಪುಗಾರರು, ಪೊಲೀಸರ ಸಹಕಾರದೊಂದಿಗೆ ಕ್ರೀಡೆ ಆಡಿಸಲು ಸಾಧ್ಯವಾಯಿತು. ಬಟ್ಲಹಳ್ಳಿ ಪೊಲೀಸ್ ಠಾಣೆಯ ಎಎಸ್ಐ ರಾಮನಾಥ್ ರೆಡ್ಡಿ ಮತ್ತು ಇತರ ಪೇದೆಗಳು ಪಂದ್ಯ ಯಶಸ್ವಿಯಾಗಲು ಹರಸಾಹಸ ಪಟ್ಟರು. ಎರಡನೇ ದಿನ ನಡೆದ ಪಂದ್ಯಗಳಲ್ಲಿ ಬಾಲಕರ ವಿಭಾಗದಲ್ಲಿ ಕಬಡ್ಡಿ ಪ್ರಥಮ ಸ್ಥಾನ ಜಿಎಚ್ಎಸ್ ಬಟ್ಲಹಳ್ಳಿ, ದ್ವಿತೀಯ ಸ್ಥಾನ ಎನ್ವಿಎಸ್ ಕಡದನ್ಮರಿ, ಖೋಖೋ ಪ್ರಥಮ ಸ್ಥಾನ ಜಿಎಚ್ಎಸ್ ಬಟ್ಲಹಳ್ಳಿ, ದ್ವಿತೀಯ ಸ್ಥಾನ ಎನ್ವಿಎಸ್ ಕಡದನ್ಮರಿ, ವಾಲಿಬಾಲ್ ಪ್ರಥಮ ಸ್ಥಾನ ಅಂಬೇಡ್ಕರ್ ಶಾಲೆ, ದ್ವಿತೀಯ ಸ್ಥಾನ ಜಿಎಚ್ಎಸ್ ಬಟ್ಲಹಳ್ಳಿ. ಬಾಲಕಿಯರ ವಿಭಾಗದಲ್ಲಿ ಕಬಡ್ಡಿ ಪ್ರಥಮ ಸ್ಥಾನ ಎಸ್ಆರ್ಎಚ್ಎಸ್ ಇರಗಂಪಲ್ಲಿ, ದ್ವಿತೀಯ ಸ್ಥಾನ ಜಿಎಚ್ಎಸ್ ಬಟ್ಲಹಳ್ಳಿ, ಖೋಖೋ ಇಎಸ್ ಇರಗಂಪಲ್ಲಿ ಪ್ರಥಮ ಸ್ಥಾನ, ಜಿಎಚ್ಎಸ್ ಬಟ್ಲಹಳ್ಳಿ ದ್ವಿತೀಯ ಸ್ಥಾನ, ವಾಲಿಬಾಲ್ ಪ್ರಥಮ ಸ್ಥಾನ ಎನ್ವಿಎಸ್ ಕಡದನ್ಮರಿ, ದ್ವಿತೀಯ ಸ್ಥಾನ ಜಿಎಚ್ಎಸ್ ಬಟ್ಲಹಳ್ಳಿ ಕ್ರೀಡಾಪಟುಗಳಿಂದ. ಕ್ರೀಡಾಕೂಟದ ವ್ಯವಸ್ಥಾಪಕರಾಗಿ ಆರ್ ಶಂಕರ್ ರವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ತೀರ್ಪುಗಾರರು ಹಾಜರಾಗಿ ಕ್ರೀಡಾಕೂಟ ಯಶಸ್ವಿಗೊಳಿಸಿದರು.